ಧಾರವಾಡದ ಶ್ರೀನಿವಾಸ್ ಚಿತ್ರಮಂದಿರದಲ್ಲಿ ಸತತ ಮೂರು ದಿನಗಳಿಂದ ಜಯಭೇರಿ ಪ್ರದರ್ಶನ ಕಾಣುತ್ತಿರುವ ಧರ್ಮವೀರ ಚಲನಚಿತ್ರ. ಚಲನಚಿತ್ರದ ನಾಯಕ ನಟರಾದ ಡಾಕ್ಟರ್ ಕಲ್ಮೇಶ್ ಹಾವೇರಿಪೇಟ್ ಹಾಗೂ ನಟಿ ಸಿಂಧೂ ರಾವ್ ಚಿತ್ರಮಂದಿರಕ್ಕೆ ಭೇಟಿ ನೀಡಿದರು. ಚಲನಚಿತ್ರ ವೀಕ್ಷಣೆ ಮಾಡಿದವರ ಅಭಿಪ್ರಾಯವೂ ಉತ್ತಮವಾಗಿ ಬಂದಿದೆ. ಮುಂಬರುವ ದಿನಗಳಲ್ಲಿಯೂ ದಿನಾಲು ಎರಡು ಆಟ ಮೂರು ರಿಂದ ಆರು, ಆರು ರಿಂದ ಒಂಬತ್ತು ಯಶಸ್ವಿಯಾಗಿ ಮುನ್ನುಗ್ಗುತ್ತದೆ.
ಫಿಲಮ್ ಏನೈತಿ ಅಂದ್ರ ಸಮಾಜ ಸೇವೆನೇ ಐತಿ, ಒಂದ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಐತಿ. ಭಾಳ ಖುಷಿ ಅನ್ಸ್ತಾರ. ಅವ್ರು ನಮ್ಮ ಹಾವೇರಿ ಜಿಲ್ಲಾದವ್ರು ಅಲ್ಲ, ಹೆಚ್ಚಾಗಿ ಜಿಲ್ಲಾದ ಧಾರವಾಡ ಜಿಲ್ಲಾ, ಬಟ್ ಅವ್ರ ವೈಫ್ ಮಾತ್ರ ಹಾವೇರಿ ಜಿಲ್ಲಾದಲ್ಲ. ನಮ್ಗೆ ಭಾಳ ಖುಷಿ ಆಯ್ತು ಮಾತಾಡೋದು ನಾವು.
ಧರ್ಮವೀರ ಒಂದು ಸಾಮಾಜಿಕ ಚಿತ್ರ ಐತಿ ಐತಿ ಎಲ್ಲರೂ ಕುಟುಂಬದೊಂದಿಗೆ ನೋಡುವಂತ ಚಿತ್ರ ಐತಿ. ನಮ್ಮ ಧಾರವಾಡದವರೊಬ್ಬರು ಹೀರೋ ಆಗಿ ಪಾತ್ರ ಮಾಡಿದ್ದಾರೆ. ಅವ್ರಿಗೆ ನಾವು ಪ್ರೋತ್ಸಾಹವನ್ನು ಕೊಡೋಣಂತ. ಪ್ರತಿಯೊಬ್ಬರು ಇದನ್ನ ಚಿತ್ರವನ್ನ ನೋಡ್ರಿ.
ಸಿನಿಮಾ ಒಳ್ಳೆ ಆಕ್ಟಿಂಗ್, ಅಮೋಘ ಅಭಿನಯ ಮಾಡಿದ್ದಾರೆ ಅವರೆಲ್ಲ. ತುಂಬಾ ಇಷ್ಟ ಇಷ್ಟ ಆಯ್ತು ಪಿಕ್ಚರ್. ಒಳ್ಳೆ ಸಾಮಾಜಿಕ ಒಳ್ಳೇದು, ಒಳ್ಳೆ ಸಂದೇಶ ಇದೆ ಸಿನಿಮಾದಲ್ಲಿ. ಒಳ್ಳೆ ಆಕ್ಟಿಂಗ್ ಇದೆ ಅವ್ರದ್ದೆಲ್ಲ.
ಅನ್ನೋದು ಒಳ್ಳೆಯ ಸಂದೇಶ ಪಿಕ್ಚರ್ ಇದೆ. ಹಾಗೂ ನಮ್ಮ ಡಾಕ್ಟರ್ ಕಲ್ಮೇಶ್ ಅವರು ಭಾಳ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅವರು ಹಿಂಗೆ ಬೆಳ್ಕೋತ ಹೋಗ್ಲಿ ಅನ್ನೋದು ನಮ್ಮ ಆಸೆ ಇದೆ.
ನನ್ನ ಆಪ್ತ ಮಿತ್ರರಾದ ಶ್ರೀ ಹಾವೇರಿ ಪೇಟೆಯವರು ಧರ್ಮವೀರ ಪಿಕ್ಚರ್ನಲ್ಲಿ ಒಂದು ಸಾಮಾಜಿಕ ಕೌಟುಂಬಿಕ ಸಿನಿಮಾವನ್ನು ತೆಗೆದಿದ್ದಾರೆ. ಅವರ ಕೀರ್ತಿಯು ನಮ್ಮ ಧಾರವಾಡಕ್ಕಲ್ಲದೆ ಬೆಂಗಳೂರವರೆಗೆ ಹೋಗಲಿ. ಇದು ಸಾಮಾಜಿಕ ಸಿನಿಮಾ, ಒಂದು ಮನೆತನದ ಸ್ಟೋರಿ ಇರೋದ್ರಿಂದ ಎಲ್ಲರೂ ಬಂದು ಅವಶ್ಯವಾಗಿ ನೋಡಲೇಬೇಕು. ಅವರಿಗೆ ನಮ್ಮ ಪ್ರೋತ್ಸಾಹ ಯಾವಾಗಲೂ ಇದ್ದೇ ಇರುತ್ತೆ.
ಧರ್ಮವೀರ ಅಂತ ಟೈಟಲ್ ತಕ್ಕಂಗೆ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ನೀಡತಕ್ಕಂತಹ ಒಂದು ಮಾಹಿತಿಯನ್ನು ನೀಡುವಂತಹ ಒಂದು ಸಿನಿಮಾ ಆಗಿ ಹೊರಹೊಮ್ಮಿದೆ. ಅದೇ ರೀತಿಯಾಗಿ ನಮ್ಮ ಧಾರವಾಡದಲ್ಲಿರ್ತಕ್ಕಂತ ಲೋಕಲ್ ಹೀರೋ ಅಂತ ಹೇಳ್ಬೋದು ಅಥವಾ ನ್ಯಾಚುರಲ್ ಸ್ಟಾರ್ ಅಂತ ಹೇಳ್ತಾರಲ್ಲ, ಅದೇ ರೀತಿ.
ಚಲೋ ಐತ್ರಿ ಪಿಕ್ಚರ್. ನಾವು ಬಂದಿರ್ಕಿಲ್ರಿ, ಇದ ಸರಿ ಬಂದಿದ್ದು. ಚಂದಾಗಿ ಆತ್ರಿ. ಮತ್ತೆ ಎಲ್ಲಾ ನೋಡುವಂಗ ಐತ್ರಿ. ನಮಗ ನೋಡ್ಲಂಗ ಏನ್ ಅನ್ಸಿಲ್ರಿ ಅದು. ನೋಡುವಂಗ ಐತ್ರಿ. ನಾವ್ ನೋಡಿದ್ದು ಬಾಳ ಚಂದ ಅನ್ಸೈತ್ರಿ ನಮಗ. ಅವ್ರ ಚಂದ ಪಾಠ ಮಾಡ್ಯಾರ್ರಿ.
ಫ್ಯಾಮಿಲಿ ಥ್ರೂಔಟ್ ಎಲ್ಲರೂ ಬಂದು ನೋಡ್ಬೋದು. ಎಲ್ಲರೂ ಅಂದ್ರೆ ರಾಜಕೀಯದಾಗಿರ್ಬೋದು ಅಥವಾ ಮೇನ್ ಇಲ್ಲಿ ಟ್ರೆಡಿಷನಲ್ ಆಗಿ ಮಾಡಿರೋದು, ನ್ಯಾಚುರಲ್ ಆಗಿ ಮಾಡಿರೋದು ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ.
ನೋಡಿ ಏನ್ ಅನಿಸ್ತ?
ಈ ಚಿತ್ರದ ಬಗ್ಗೆ ಹೇಳ್ಬೇಕಂತ ನೋಡ್ರಿ, ಕೌಟುಂಬಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಕುಟುಂಬ ಸದಸ್ಯರು ಎಲ್ಲರೂ ಕುತ್ಕೊಂಡು ನೋಡುವಂತ ಸಿನಿಮಾಗಳು ಇತ್ತಿತ್ತಲಾಗಿ ಬಂದೇ ಇಲ್ಲ, ನಾವು ನೋಡೇ ಇಲ್ಲ. ಹಿಂಗಾಗಿ ನಾವು ಬರೇ ಮನರಂಜನೆಗೆ ಸಿನಿಮಾಗಳು ಬರ್ತಾವೆ, ಆದ್ರೆ ಸಮಾಜಕ್ಕೆ ಕೊಡುಗೆ ಮತ್ತೆ ಸಂದೇಶ ಕೊಡುವಂತ ಸಿನಿಮಾಗಳು ಬಂದಿರ್ಲಿಲ್ಲ. ಅಂಥದ್ರೊಳಗೆ ಇವತ್ತು ಬಂದದ ಇದು ಧರ್ಮವೀರ.
ಇದು ತುಂಬಾ ವರ್ಷ ಹಿಂದೆ ನಡೆದಿದ್ ಮೂವಿ ಇದು. ನಾನು ಇವಾಗ ನೋಡ್ಲಿಕ್ಕೆ ಅಂತಾನೆ ಬಂದಿದ್ದೀನಿ. ಫ್ಯಾಮಿಲಿ, ಕಂಪ್ಲೀಟ್ ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಸಬ್ಜೆಕ್ಟ್. ಆಗಿನ ಕಾಲದಲ್ಲಿ ಶ್ರುತಿ ಅವರು, ಮಾಲಾಶ್ರೀ ಅವರು ಹೇಗೆ ಒಂದು ಸೆಂಟಿಮೆಂಟಲ್ ಮೂವಿ ಮಾಡ್ತಾ ಇದ್ರು, ಅದೇ ರೀತಿ ಇದೆ ಸ್ಕ್ರಿಪ್ಟ್ ಇದು. ನಾನು ಆಲ್ರೆಡಿ ಮೂವಿ ಸ್ಟಾರ್ಟ್ ಆಗೋಕ್ ಮುಂಚೆ ಮುಹೂರ್ತ ದಿವಸ ನಾನು ಹೇಳಿದ್ದೆ ಇದನ್ನ. ಎಗೇನ್ ಇವಾಗ್ಲೂ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ನೋಡೋಣ, ನೀವು ಬಂದು ನೋಡಿ ನಮ್ ಜೊತೆ, ರೆಸ್ಪಾನ್ಸ್ ಹೇಗ್ ಸಿಗುತ್ತೆ ಅಂತ ನೋಡೋಣ. ಮೊನ್ನೆ ಅಷ್ಟೇ.
ಶೂಟಿಂಗ್ ಅಲ್ಲೆಲ್ಲ ಹೆಂಗಿತ್ತು?
ಶೂಟಿಂಗ್ ಅಲ್ಲೆಲ್ಲ ಚೆನ್ನಾಗೇ ಇರ್ತಾ ಇತ್ತು. ಸರ್ ಹೇಳ್ಬೇಕದು, ಅವರು ಹೇಗೆ ನಮ್ ಜೊತೆ ಎಲ್ಲ
ನೀವು ನೀವು ಯಾವ್ದು ಫಿಲ್ಮ್ ಹೀರೋಯಿನ್ ಆಗಿ ನಿಮ್ಮ ಅನುಭವ ಏನು?
ಚೆನ್ನಾಗಿತ್ತು. ಆ, ನನ್ಗೆ ಇದು ಈ ಕಡೆಯಲ್ಲಿ ಫಸ್ಟ್ ಮೂವಿ ಮಾಡಿದ್ ನಾನು ಧಾರವಾಡದಲ್ಲಿ. ಹದಿನೈದು ದಿವಸ ನಾನು ಧಾರವಾಡದಲ್ಲಿ ಸ್ಟೇ ಆಗಿದ್ದೆ. ಚೆನ್ನಾಗಿತ್ತು, ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು.
ಮತ್ತೆ ಯಾವ ಸಿನಿಮಾ ಮಾಡ್ತಾ ಇದ್ದೀರಾ?
ಆ, ಈಗ ನಾನು ಸದ್ಯಕ್ಕೆ ಬ್ರೇಕ್ ತಗೊಂಡಿದ್ದೀನಿ. ನೆಕ್ಸ್ಟ್ ಮಂತ್ ಒಂದು ಮೂವಿ ಸ್ಟಾರ್ಟ್ ಆಗ್ತಿದೆ. ನಂದು ರೀಸೆಂಟ್ ಆಗಿ ಮ್ಯಾರೇಜ್ ಆಯ್ತು. ಆಫ್ಟರ್ that ನಾನು ಬ್ರೇಕ್ ತಗೊಂಡಿದ್ದೆ. ಹೀಗಾಗಿ ನಾನು ಕಮ್ ಬ್ಯಾಕ್ ಬರ್ತಾ ಇದ್ದೆ.
ಟೈಟಲ್ ಏನು ತಿಳ್ಕೊಬೋದಾ?
ಏನು ಸರ್?
ನೆಕ್ಸ್ಟ್ ಬರೋ ಫಿಲ್ಮ್ ಟೈಟಲ್ ಏನಂತ ತಿಳ್ಕೊಬೋದಾ?
ಟೈಟಲ್ ಇನ್ನೂ ಫಿಕ್ಸ್ ಆಗಿಲ್ಲ. ಹ್ಮ್. ಆದ್ರೆ ಆಡ್ ಶೂಟ್ ಎಲ್ಲ ಮಾಡ್ತಾ ಇದ್ದೀನಿ ಜೊತೆಗೆ.
ಅದಕ್ಕಿಂತ ಮೊದಲು ಮೂವಿ
ಅದಕ್ಕಿಂತ ಮೊದಲು ತುಂಬಾ ಮೂವೀಸ್ ಮಾಡಿದ್ದೀನಿ.
ಯಾವ್ದಾವ್ದು ಮಾಡಿದ್ದೀರಾ?
ಆ, ನಾನು ಐಸ್ ಸ್ಪೈಸ್ ಅಂತ ಮಾಡಿದ್ದೀನಿ. ಮತ್ತೆ ಕೋಟಿಗೊಂದು ಲವ್ ಸ್ಟೋರಿಯಲ್ಲಿ ಒಂದು ಸಾಂಗ್ ಮಾಡಿದ್ದೀನಿ ನಿಶ್ಬಾ ಪುಂಜ ಮತ್ತೆ ರಾಕೇಶ್ ಅಡಿಗ ಅವ್ರ ಜೊತೆ. ಆಮೇಲೆ ನಾವು ಐದ್ ಜನ ಹೀರೋಯಿನ್ ಒಂದು ಗಂಡ ಊರಿಗೆ ಹೋದಾಗ ಅಂತ ಮಾಡಿದ್ದೆ. ಅದಾದ್ಮೇಲೆ ಸೆಕೆಂಡ್ ಲೈಫ್ ಅಂತ ಒಂದ್ ಮಾಡಿದ್ದೆ, ಬ್ಲೈಂಡ್ ಕ್ಯಾರೆಕ್ಟರ್ ಮಾಡಿದ್ದೆ. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೀತಾ ಚಿಕ್ಕಮಠ ಅಂತ. ನಾನು ಧಾರವಾಡದಕ್ಕಿ. ಆ, ಈಗ ತಾನೇ ನಾವು ಧರ್ಮವೀರ ಪಿಕ್ಚರ್ ನೋಡ್ಕೊಂಡ್ ಬಂದ್ವಿ. ಇದ ಆಗತೈತಿ. ಆಮೇಲೆ ಒಂದು ಮಾರಲ್ ಆಫ್ the story ಐತಿ. ಅದ story, moral of the story ನೀವ ಬಂದ್ ನೋಡ್ಬೇಕ, ನಾವ್ ಅದನ್ನ ಹೇಳಂಗಿಲ್ಲ. ಫ್ಯಾಮಿಲಿ ಪಿಕ್ಚರ್ ಐತಿ, ಎಲ್ಲಾರು ಬಂದ್ ನೋಡಿ. ಆ, ನಮ್ ಧಾರವಾಡದವ್ರ ಹೀರೋ ಆಗಿದ್ರಿಂದ ನಮ್ಗೆ ತುಂಬಾ ಖುಷಿ, ಹೆಮ್ಮೆ ಅನಿಸ್ತಾ ಇದೆ. ಸೊ ನಾವೆಲ್ಲ ನೋಡಿವಿ, ನೀವು ಬಂದು ನೋಡಿ ಅಂತ ಹೇಳ್ತೀನಿ. ಧನ್ಯವಾದ.